ಬಂಧುಗಳೇ ನಮಸ್ಕಾರ. ನಾನು ಕೆ ಆರ್ ಎಸ್ ಪಕ್ಷದ ಕೋಲಾರ ಜಿಲ್ಲಾಧ್ಯಕ್ಷ ಮಂಜುನಾಥ್ ಅಂತ. ಇವತ್ತು ವಿಡಿಯೋ ಮಾಡುವ ಉದ್ದೇಶ ಏನಪ್ಪ ಅಂದರೆ, ಗುಟ್ಟಳ್ಳಿ ಗ್ರಾಮದ ಯಾವುದು ಕಾಲೇಜ್ ಇದೆ, ಪ್ರಥಮ ಪೂರ್ವ ಕಾಲೇಜು, ಅಲ್ಲಿ ಖೋಖೋ ಮೈದಾನ ಮತ್ತು ಫುಟ್ಬಾಲ್ ಮೈದಾನ. ಅದು ಇವಾಗ ಇಂತಕ್ಕೆ ಇದಕ್ಕೆ ಮುಂಚೆ ನಾನು ಅಲ್ಲೊಂದು ವಿಡಿಯೋ ಮಾಡಿದೆ. ಆದರೆ ಇಲ್ಲಿ ಖೋಖೋ ಮೈದಾನ ಅಂತಿದೆ. ಇದಕ್ಕೆ ಐದು ಲಕ್ಷ ದುಡ್ಡನ್ನು ಗ್ರಾ ಹುಲ್ಕೂರು ಗ್ರಾಮ ಪಂಚಾಯತಿಯಿಂದ ಪಡೆದಿರ್ತಾರೆ. ಆದರೆ ಈ ಖೋಖೋ ಮೈದಾನ ಯಾವ ರೀತಿ ಇದೆ ಅಂತ ತೋರಿಸ್ತಾರೆ ನಮ್ಮ ಕಾರ್ಯಕರ್ತರು. ಇದನ್ನು ತೋರಿಸಿ. ಕಾಡಲ್ಲಿ ಕಾಡು ಬೆಳ್ದಂಗೆ ಬೆಳೆದಿದ್ದಾವೆ ಗಿಡಗಳೆಲ್ಲ. ಆದರೆ ಆಟದ ಮೈದಾನ ಅಂದರೆ ಹುಡುಗರು ಆಡುವಾಗ ಯಾವುದೇ ಗಾಯಗಳಾಗ್ದಿರ ಚೆನ್ನಾಗಿರಬೇಕು ನೆಲ ಅಂತ. ಈ ನೆಲ ಕೆಳಗಡೆ ನೋಡಿದ್ರೆ ಈ ವ್ಯವಸಾಯ ಮಾಡುವ ನೆಲ ಉತ್ತಿರ್ತಾರಲ್ಲ, ಆ ರೀತಿ ಉತ್ತು ಮಡ್ಗಿ ಇದು ಮಡಗಿದ್ದಾರೆ. ಒಂದು ಲೆವೆಲ್ ಇಲ್ಲ. ಮಳೆ ಬಂದರೆ ಮಳೆ ನೀರು ಇಲ್ಲೇ ಹರ್ಕೊಂಡು ಹೋಗುವಂಥ ಇದು. ಆದರೆ ಇಲ್ಲಿ ಹುಡುಗರಿಗೆ ವ್ಯವಸ್ಥಿತವಾಗಿ ಇಲ್ಲಿ ಕೆಲಸ ಮಾಡುವಂಥ ಕೆಲಸ ಮಾಡಿಲ್ಲ, ಹಾಗೂ ಆಡುವಂಥ ಆಟ ಮೈದಾನ ಮಾಡಿಲ್ಲ. ಹಣ ಮಾಡಿದ ಕೆಲಸ ಮಾಡಿರುವಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಪಿ ಡಿ ಒ ಅವರು ಇವತ್ತು ಕಮಿಷನ್ಗೋಸ್ಕರ ಕೆಲಸ ಮಾಡ್ತಾಯಿದ್ದಾರೆ. ಇದಕ್ಕೆ ಮುಂಚೆ ವಿಡಿಯೋ ಮಾಡಿದ್ದು ಇದೇ ಪಕ್ಕದಲ್ಲಿ ಒಂದೇ ಜಾಗದಲ್ಲಿ ಎರಡು ಕೆಲಸಗಳು ಮಾಡಿದ್ದಾರೆ. ಆದರೆ ಎರಡೂ ಕೆಲಸ ಆಗಿಲ್ಲ. ಬೇರೆ ಕಂಬಗಳು ಅಲ್ಲೊಂದು ಅಲ್ಲೊಂದು ನಾಲ್ಕು ಕಂಬಗಳು ಮಾ ನಾಟಿದ್ದಾರೆ. ಆ ಕಂಬಗಳು ತೂಕಕ್ಕೆ ಎತ್ಕೊಂಡು ಹೋಗಿ ಕೊಟ್ಟರೆ ಒಂದು ಐದೈದು ಸಾವಿರ ಕೊಡ್ತಾರೆ ಅಷ್ಟೇ. ಇದಕ್ಕೆ ಐದು ಲಕ್ಷ. ಅಲ್ಲೊಂದು ಕಂಬಗಳು ಎರಡಿದ್ದಾವೆ, ಅದೊಂದು ಹತ್ತು ಇಪ್ಪತ್ತು ಸಾವಿರ ಬರುತ್ತೆ. ಅದು ಅದಕ್ಕೆ ಒಂದು ಕಾಂಕ್ರೀಟ್ ಆಗಿದೆ. ಎಲ್ಲ ಒಂದು ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಆದರೆ ಹದಿನೈದು ಲಕ್ಷ ರೂಪಾಯಿ ದುಡ್ಡನ್ನು, ಜನರ ದುಡ್ಡನ್ನು ಲೂಟಿ ಮಾಡಿದ್ದಾರೆ. ಇದಕ್ಕೆ ಇ ಒ ಅವರಿಗೆ ಗಮನಕ್ಕೆ ತರ್ತೀನಿ. ಇ ಒ ಅವರು ಏನು ಕ್ರಮ ಕೈಗೊಂತಾರೆ, ಇಲ್ಲಾಂದರೆ ಇಲ್ಲಿನ ಗ್ರಾಮ ಪಂಚಾಯತಿ ಅದೇ ಅಧ್ಯಕ್ಷರು ಮತ್ತು ಪಿ ಡಿ ಒ ಹಾಗೂ ಇ ಒ ಮೇಲೆ ನಾಳೆ ನಾನು ಹೋಮರ್ಸ್ ಮ್ಯಾನ್ಗೆ ಮತ್ತು ಸಿ ಇ ಒ ಅವರಿಗೆ ದೂರು ಕೊಡ್ತಾ ಇದ್ದೀನಿ. ಇದನ್ನು ಸರಿಪಡಿಸಬೇಕು, ಇಲ್ಲಾಂದರೆ ಈ ದುಡ್ಡನ್ನು ಹಿಂಪಡಿಬೇಕು, ಇಲ್ಲವಾದಲ್ಲಿ ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಈ ಮೂರು ಕೆಲಸಗಳನ್ನು ಮಾಡಬೇಕು ಸಿ ಒ ಅವರು, ಹೋಮರ್ಸ್ ಮ್ಯಾನ್ ಅವರು ಅನ್ನೋದೇ ನಮ್ಮ ಕೆ ಆರ್ ಎಸ್ ಪಕ್ಷದಿಂದ ಒತ್ತಾಯ. ಇವತ್ತು ಗುಟ್ಟಳ್ಳಿ ಗ್ರಾಮದ ಯುವಕರು ನಮ್ಗೆ ತಿಳಿಸಿರ್ತಾರೆ, ಹಣ ಈ ರೀತಿ ನಮ್ಗೆ ಆಟದ ಮೈದಾನ ಇಲ್ಲ, ಆದರೆ ಆಟದ ಮೈದಾನಕ್ಕೆ ಎರಡು ಹತ್ರ ಬೋರ್ಡಿಗೆ ಬೋ ಮಾಡಿದ್ದಾರೆ. ಅದೇ ಎರಡು ಸಾವಿರದ ಇಪ್ಪತ್ತೊಂದು ಎರಡು ಇಪ್ಪತ್ತ್ಮೂರು ಸಾಲಿನಲ್ಲಿ ಒಂದು ವರ್ಷ ಆಗಿದೆ ದುಡ್ಡು ತಿಂದಿವರು. ಆದರೆ ಹುಡುಗರಿಗೆ ಇಲ್ಲಿ ಆಡೋದಕ್ಕೆ ಮೈದಾನ ಇಲ್ಲ. ಇಂತಹ ಭ್ರಷ್ಟ ಪಂಚಾಯಿತಿ ಕೆ ಜಿ ಎಫ್ ತಾಲೂಕಲ್ಲಿ ಭ್ರಷ್ಟ ಪಂಚಾಯಿತಿ ಯಾವುದಾನ ಇದ್ದರೆ ಹುಲ್ಕೂರು ಗ್ರಾಮ ಪಂಚಾಯಿತಿ. ಇಂತಹ ಭ್ರಷ್ಟರನ್ನು ಕಡಿವಾಣ ಹಾಕುವಂಥ ಕೆಲಸ ಮೇಲಾಧಿಕಾರಿಗಳು ಮಾಡಬೇಕು ಅನ್ನೋದೇ ಕೆ ಆರ್ ಎಸ್ ಪಕ್ಷದ ಒಂದು ಒತ್ತಾಯ. ಅದರಿಂದ ಈ ದುಡ್ಡನ್ನು ಹಿಂಪಡಿಬೇಕು, ಇಲ್ಲ ಇಲ್ಲಿ ಮಕ್ಕಳಿಗೆ ಆಟದ ಮೈದಾನ ಸರಿಪಡಿಸಬೇಕು ಅನ್ನೋದೇ ಅಂತ ಒತ್ತಾಯ ಮಾಡ್ತಾ ನಾಳೆ ದೂರನ್ನು ಕೊಡ್ತಾ ಇದ್ದೀನಿ ಹೋಮರ್ಸ್ ಮ್ಯಾನ್ಗೆ ಮತ್ತು ಸಿ ಇ ಅವರಿಗೆ. ಇದನ್ನು ಏನು ಕೆಲಸ ಮಾಡ್ತೀರಾ ದುಡ್ಡನ್ನು, ಜನರ ದುಡ್ಡನ್ನು ಇವಾಗ ಈ ಇಲ್ಲಿ ಕೆಲಸ ಮಾಡಿರುವಂಥ ಗುತ್ತಿಗೆದಾರನಿಗೆ ಯಾವ ರೀತಿ ಇವ್ರು ಕೊಟ್ಟಿದ್ದಾರೆ, ಅನ್ನೋದು ಪಿ ಡಿ ಅವರು ಹಾಗೂ ಅಧ್ಯಕ್ಷರು ಯಾವ ರೀತಿ ತಂಬು ಕೊಟ್ಟಿದ್ದಾರೆ ಅಂತ ಪ್ರಶ್ನೆ ಮಾಡೋದಕ್ಕೆ ಇವತ್ತು ನಾನು ಇದು ಲೈವ್ ವಿಡಿಯೋ ಮಾಡ್ತಾಯಿದ್ದೀನಿ. ಇದನ್ನು ಮೇಲಧಿಕಾರಿ ಆಗಿರುವಂಥ ಇ ಒ ಹಾಗೂ ಸಿ ಒ, ಓಂಬುಡ್ಸ್ಮ್ಯಾನ್ ಮೂವರು ಇದನ್ನು ಪರಿಶೀಲನೆ ಮಾಡಿ ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನೋದೇ ಕೆ ಆರ್ ಎಸ್ ಪಕ್ಷದ ಒಂದು ಒತ್ತಾಯ. ನಮಸ್ಕಾರ.